Hi, hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಒಂದು ನೋಡ್ರಿ, ಇದು ಜರ್ನಿ ಮಾಡಿದ್ದು ನಿಮ್ಗೆ ವಿಡಿಯೋ ಮಾಡಿ ತೋರ್ಸಾಕತ್ತೀನಿ. ನೋಡ್ರಿ, ನಾನೀಗ ಎಲ್ಲಿ ಹೊಂಟೀವಿ ಅಂತ ಹೇಳಿದ್ರೆ, ನಾನು ನನ್ನ ತವ್ರ ಮನೆಗೆ ಹೊಂಟೀನಿ. ನಾನು ನಿಮ್ಗೆ ಮೊದಲೇ ವಿಡಿಯೋದಾಗ ಹೇಳಿದ್ದೆ, ನನ್ನ ತವ್ರ ಮನೆ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಇಳಕಲ್ ಅಂತ ಹೇಳಿ. ಅಲ್ಲಿಗೆ ಹೊಂಟೀವಿ ರೀ. ಈಗ ಸೂಟಿ ಐತಲ್ಲ, ವೆಕೇಷನ್ ಐತಲ್ಲ, ಹೊಂಟೀವಿ. ನಾ 2-3 ವರ್ಷದಿಂದ ಹೋಗಿದ್ದಿಲ್ಲ. ಹಾಗಾಗಿ ಈ ವರ್ಷ ನಾನು ಹೊಂಟೀನಿ ರೀ. ಟ್ರೈನ್ ಒಳಗೆ ಹೊಂಟೀವಿ. ಟ್ರೈನ್ ಒಳಗೆ ನಾವು ತ್ರಿಶೂರಿಂದ ಸ್ಟಾರ್ಟ್ ಮಾಡಿದ್ವಿ. 6 ಗಂಟೆಗೆ 2ನೇ ತಾರೀಕು ಸ್ಟಾರ್ಟ್ ಮಾಡಿದ್ವಿ. ಮರುದಿನ 3ನೇ ತಾರೀಕು ಹುಬ್ಳಿ 1 ಗಂಟೆಗೆ ಮುಟ್ಬೇಕಿತ್ತು ರೀ. ಆದರೆ ಟ್ರೈನ್ ಲೇಟ್ ಆತು, 2:30ಗೆ ಮುಟ್ತು ರೀ ಹುಬ್ಳಿ. ಟ್ರೈನ್ ಒಳಗಿದಂತಹ ವೀಡಿಯೋ ನೋಡಿರಿ. ಮಕ್ಕಳೆಲ್ಲ ಭಾಳ ಎಂಜಾಯ್ ಮಾಡಿದ್ರು. ಆ ಕಡೆ ಈ ಕಡೆ ಎಲ್ಲ ಹೋಗೋದು, ಆಟ ಆಡೋದು, ಹಾಗಾಗಿ ಅವ್ರು ಭಾಳ ಎಂಜಾಯ್ ಮಾಡಿದ್ರು. ಟ್ರೈನ್ ಗದ್ಲಿತ್ತು ರೀ, ಆದ್ರೆ ನಾವು ರಿಸರ್ವೇಷನ್ ತೊಗೊಂಡಿದ್ವಲ್ಲ, ಹಾಗಾಗಿ ನಮ್ಗೆ ಅಷ್ಟು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ನೋಡಿರಿ, ನೋಡ್ತಿರಲ್ಲ, ಆರಾಮ್ ಮಕ್ಕೊಂಡು ಇದು ಮಾಡಿ ನಾವು ಬಂದ್ವಿ. ಬೆಂಗಳೂರಿಂದ ಆಮೇಲೆ ಖಾಲಿ ಆತು ರೀ ಟ್ರೈನ್. ಬೆಂಗ್ಳೂರು ತನಕ ಭಾಳ ರಶ್ ಇತ್ತು, ಬೆಂಗಳೂರಿಂದ ಖಾಲಿ ಆತು. ನೋಡಿರಿ, ಹೀಗಾಗಿ ನಾವು ಹುಬ್ಳಿಗೆ ಬಂದೀವಿ. ನೋಡಿರಿ, ಈಗ ನೋಡಾತಿಲ್ಲ ನೀವು, ಇದು Hubli railway station. Hubli railway station ಅಂತೂ ಯಾವಾಗಲೂ ಗದ್ದಲ ಇದ್ದೇ ಇರುತ್ತೆ. ನೋಡಿರಿ, ಈಗ ನೋಡ್ತಿರಲ್ಲ. ಆಮೇಲೆ ನಾನು ಇಳ್ಕಲ್ಲಿಗೆ ಹೋದ್ಮೇಲೆ ನಾವು ಎಲ್ಲೆಲ್ಲಿ ಹೋದ್ವಿ ಅಂಥೇಳಿ ಎಲ್ಲ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಇಂಥ ಹೊಸ ಹೊಸ ಪ್ಲೇಸ್ಗಳನ್ನು ನಿಮ್ಗೆ ವೀಡಿಯೋದೊಳಗೆ ತೋರಿಸ್ತೀನಿ. ಅದಕ್ಕೆ ನಿಮ್ದೆಲ್ಲ ಸಹಕಾರ, ಸಪೋರ್ಟ್ ಬೇಕು ನನಗೆ. ಅದಕ್ಕೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ ರೀ. Thank you for watching.